pitrupaksha ಅಂತ ಕರಿತೇವೆ. ಪಿತೃಗಳನ್ನು ಸ್ಮರಣೆ ಮಾಡ್ತಕ್ಕಂಥದ್ದು, ತಮ್ಮ ಪೂರ್ವಜರಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥ ಸುಸಂದರ್ಭ ಅಂತ ಕರಿತೀವಿ. ಪಿತೃಪಕ್ಷಗಳಿಗೆ, ಪಿತೃಗಳಿಗೆ, ಪೂರ್ವಜರಿಗೆ ಮೀಸಲಾಗಿರ್ತಕ್ಕಂಥ ಮಾಸ ಅಂತ ಕರಿತೀವಿ. ಬ್ರಹ್ಮದೇವರು ಸ ಸ್ವರ್ಗದ ಬಾಗಿಲನ್ನು ತೆರೆದಿರ್ತಾರೆ ಪಿತೃಗಳಿಗೆ. ನಾವು ಮಾಡ್ತಕ್ಕಂಥ ಪೂಜೆ ಫಲಗಳನ್ನೆಲ್ಲವನ್ನು ಕೂಡ ಅವರಿಗೆ ಅರ್ಪಣೆ ಮಾಡ್ತಕ್ಕಂಥ ಮಾಸ ಅಂತ ಹೇಳ್ತೇವೆ. ಪಿತೃದೋಷ ಇತ್ತು ಅಂದರೆ ಇವೆಲ್ಲವೂ ನಡೀತವೆ. ಏನು ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳನ್ನು ನಡೀತಕ್ಕಂಥ ನಡೀದಲೇ ಇರತಕ್ಕಂಥದ್ದು, ವಿವಾಹ ಸಂತಾನಗಳಿಗೆ ತಡೆಗೆ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತವೆ. ಈ ಪಿತೃಗಳಿಗೆ ಸಂಬಂಧಪಟ್ಟಂಥ ಮಾಸದಲ್ಲಿ ಪ್ರತಿಯೊಬ್ಬರೂ ಕೂಡ ತನ್ನ ಪೂರ್ವಜರಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ತರ್ಪಣಾದಿಗಳನ್ನು ಕೊಡ್ತಕ್ಕಂಥದ್ದು, ಪಿಂಡ ಪ್ರದಾನವನ್ನು ಮಾಡ್ತಕ್ಕಂಥದ್ದು, ನಾರಾಯಣ ಬಲಿ ಈ ಥರ ಕಾರ್ಯಗಳನ್ನು ಮಾಡೋದ್ರಿಂದ ವಿಶೇಷವಾದ ಫಲಗಳನ್ನು ಸಿಗ್ತವೆ. ಗರ್ಭಿಣಿ ಸ್ತ್ರೀಯರು ಪಿಂಡ ಪ್ರದಾನ ಮಾಡ್ತಕ್ಕಂಥದ್ದು, ನಾರಾಯಣ ಬಲಿ ಮಾಡ್ತಕ್ಕಂಥ ಸ್ಥಳಗಳಿಗೆ ಹೋಗೋಕೆ ಹೋಗ್ಬಿಡಿ. ಶಾಸ್ತ್ರ ಹೇಳ್ತದೆ, ಉಪ್ಪನ್ನು ಮತ್ತು ಕಬ್ಬಿಣವನ್ನು, ಉಪ್ಪು ಮತ್ತು ಕಬ್ಬಿಣವನ್ನು ಈ ಪಿತೃಪಕ್ಷಗಳಲ್ಲಿ ಮನೆಗೆ ತರಬಾರ್ದು ಅಂತ ಹೇಳ್ತೇವೆ. ದರಿದ್ರ ಬರ್ತದೆ ಅಂದರೆ ಪಿತೃಶಾಪಕ್ಕೆ ಗುರಿಯಾಗ್ತವೆ. ನಿಮಗೆ ಆ ಥರ ದೋಷಗಳು ಇತ್ತು ಅಂತಂದಾಗ ನಮ್ಮ ಚಾನಲನ್ನು ಸಂಪರ್ಕಿಸಿ ನಿಮಗೆ ಕ್ರಮಬದ್ಧವಾಗಿ ನಿಮ್ಮ ಪಿತೃಗಳ ಶಾಂತಿಯನ್ನು ಮಾಡಿಸ್ತಕ್ಕಂಥದ್ದು, ನಾರಾಯಣ ಬಲಿಯನ್ನು ಮಾಡ್ತಕ್ಕಂಥದ್ದು, ಪಿಂಡ ಪ್ರದಾನವನ್ನು ಮಾಡ್ತಕ್ಕಂಥದ್ದು, ತಿಲ ತರ್ಪಣವನ್ನು ಮಾಡ್ತಕ್ಕಂಥದ್ದು ನಾವು ಮಾಡಿಸ್ಕೊಡ್ತೇವೆ. ನಿಮ್ಮ ನಾವು ನಮ್ಮನ್ನು ಸಂಪರ್ಕ ಮಾಡಿ. ಈ ಪಿತೃದೋಷಗಳಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಬಗೆಹರಿಲಿ ಅಂತ ಹೇಳಿ ನರಸಿಂಹರನ್ನು ಪ್ರಾರ್ಥನೆ ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲಿಂದ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ವಿಶೇಷವಾದ ಸಂದರ್ಭ pitrupaksha ಅಂತ ಕರಿತೇವೆ. ಪಿತೃಗಳನ್ನು ಸ್ಮರಣೆ ಮಾಡ್ತಕ್ಕಂಥದ್ದು, ತಮ್ಮ ಪೂರ್ವಜರಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥ ಸುಸಂದರ್ಭ ಅಂತ ಕರಿತೀವಿ. ಏನಪ್ಪ pitrupaksha? ಪಿತೃಪಕ್ಷದಲ್ಲಿ ಈ ವರ್ಷದಲ್ಲಿ ಎಲ್ಲರಿಗೂ ಒಂದೊಂದು ಗೌರವ ಇರತಕ್ಕಂಥ ಮಾಸ ಇರುತ್ತೆ. ಈ ಮಾಸ ಪಿತೃಪಕ್ಷಗಳಿಗೆ, ಪಿತೃಗಳಿಗೆ, ಪೂರ್ವಜರಿಗೆ ಮೀಸಲಾಗಿರ್ತಕ್ಕಂಥ ಮಾಸ ಅಂತ ಕರಿತೀವಿ. ಬ್ರಹ್ಮದೇವರು ಸ ಸ್ವರ್ಗದ ಬಾಗಿಲನ್ನು ತೆರೆದಿರ್ತಾರೆ ಪಿತೃಗಳಿಗೆ. ನಾವು ಮಾಡ್ತಕ್ಕಂಥ ಪೂಜೆ ಫಲಗಳನ್ನೆಲ್ಲವನ್ನು ಕೂಡ ಅವರಿಗೆ ಅರ್ಪಣೆ ಮಾಡ್ತಕ್ಕಂಥ ಮಾಸ ಅಂತ ಹೇಳ್ತೇವೆ. ಸ್ವಾಮಿ, ನಮಗೆ ಪಿತೃದೋಷ ಇದೆ, ನಮಗೆ ಎಲ್ಲ ಯಾವುದೇ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ, ಮನೆಯಲ್ಲಿ ವಿವಾಹ ಸಂದ ವಿವಾಹಗಳಾಗ್ತಾ ಇಲ್ಲ, ಶುಭ ಕಾರ್ಯ ನೆರವೇರ್ತಾ ಇಲ್ಲ, ನಮಗೆ ಸಂತಾನಗಳು ಆಗ್ತಾ ಇಲ್ಲ, ನಮ್ಮ ಯಾವುದೇ ಕೆಲಸ ಕಾರ್ಯಗಳಲ್ಲೂ ಕೂಡ ನಮಗೆ ಅಡೆತಡೆಗಳಿದ್ದಾವೆ ಅಂತ ಹೇಳ್ತಾರೆ. ಅವರ ಜಾತಕಗಳನ್ನು ವಿಮರ್ಶೆ ಮಾಡ್ಕೊಬೇಕು. ಪಿತೃ ಸ್ಥಾನದಲ್ಲಿರ್ತಕ್ಕಂಥ ದೋಷ ಇತ್ತು ಅಂತಂದರೆ, ಪಿತೃದೋಷ ಇತ್ತು ಅಂದರೆ ಇವೆಲ್ಲವೂ ನಡೀತವೆ. ಏನು ಮನೆಯಲ್ಲಿ ಯಾವುದೇ ಕೆಲಸ ಕಾರ್ಯಗಳು ನಡೀತಕ್ಕಂಥ ನಡೀದಲೇ ಇರತಕ್ಕಂಥದ್ದು, ವಿವಾಹ ಸಂತಾನಗಳಿಗೆ ತಡೆಗೆ ಆಗ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತವೆ. ಪಿತೃಗಳು ಸ್ಮರಣೆ ಮಾಡೋದ್ರಿಂದ, ಪಿತೃಗಳನ್ನು ಸಂತೃಪ್ತಿ ಪಡಿಸೋದ್ರಿಂದ ಇವೆಲ್ಲವೂ ನಿವಾರಣೆ ಆಗ್ತವೆ ಅಂತ ಹೇಳ್ತೇವೆ. ಹಾಗಿದ್ರೆ ಹೇಗೆ ಸ್ವಾಮಿ ಇದನ್ನು ನಾವು ನೋಡ್ಕೊಳ್ಳೋದು ಅಂತಂದಾಗ ತಮ್ಮ ಜಾತಕಗಳನ್ನು ಪರಾಮರ್ಶಬೇಕು. ಒಟ್ಟಾರೆಯಾಗಿ ಹೇಳಬೇಕು ಅಂದಾಗ ಪಿತೃಗಳು ನಮಗೆ ದೋಷ ಇದೆಯೋ ಇಲ್ಲವೋ ಅದು ಇನ್ನೊಂದು ಇನ್ನೊಂದು ವಿಚಾರ. ಆದರೆ ಈ ಪಿತೃಗಳಿಗೆ ಸಂಬಂಧಪಟ್ಟಂಥ ಮಾಸದಲ್ಲಿ ಪ್ರತಿಯೊಬ್ಬರೂ ಕೂಡ ತನ್ನ ಪೂರ್ವಜರಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ತರ್ಪಣಾದಿಗಳನ್ನು ಕೊಡ್ತಕ್ಕಂಥದ್ದು, ಪಿಂಡ ಪ್ರದಾನವನ್ನು ಮಾಡ್ತಕ್ಕಂಥದ್ದು, ನಾರಾಯಣ ಬಲಿ ಈ ಥರ ಕಾರ್ಯಗಳನ್ನು ಮಾಡೋದ್ರಿಂದ ವಿಶೇಷವಾದ ಫಲಗಳನ್ನು ಸಿಗ್ತವೆ. ನಮ್ಮ ಪಿತೃದೇವತೆಗಳು, ಈಗ ನಾವು ಒಂದು ಪುಣ್ಯಾಹ ಆಗಿರಬಹುದು, ಒಂದು ನಾಂದಿ ವಿಚಾರವನ್ನು ಮಾಡಬೇಕಾದ್ರೆ ಮೊದಲು ಪಿತೃದೇವತೆಗಳಿಗೆ ನಮಸ್ಕಾರವನ್ನು ಮಾಡ್ತೇವೆ. ಹಾಗಾಗಿ ಈ ತಿಂಗಳು ಪಿತೃಗೆ ಸಂಬಂಧಪಟ್ಟಂಥ ಮಾಸವಾಗಿರೋದ್ರಿಂದ ಎಲ್ಲರೂ ವಿಶೇಷವಾಗಿ ಈ ಒಂದು ಪಿತೃಕಾರ್ಯವನ್ನು ಮಾಡ್ಕೊಳ್ಳಿ. ಗರ್ಭಿಣಿ ಸ್ತ್ರೀಯರು ಈ ಪಿಂಡ ಪ್ರದಾನ ಮಾಡುವಂಥ ಜಾಗಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ, ಇದರಿಂದ ಎಫೆಕ್ಟ್ ಆಗ್ತದೆ. ಗರ್ಭಿಣಿ ಸ್ತ್ರೀಯರು ಪಿಂಡ ಪ್ರದಾನ ಮಾಡ್ತಕ್ಕಂಥದ್ದು, ನಾರಾಯಣ ಬಲಿ ಮಾಡ್ತಕ್ಕಂಥ ಸ್ಥಳಗಳಿಗೆ ಹೋಗೋಕ್ಕೆ ಹೋಗಬೇಡಿ. ಈ pitrupaksha ದಲ್ಲಿ ಎಲ್ಲ ತಪ್ಪು ಮಾಡ್ತೀವಿ, ಏನು ಮಾಡ್ತೀವಿ ಅಂದರೆ ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಹೇಗೆ ಬೇಕಾದ್ರೂ ಮಾಲಲ್ಲಿ ಅಲ್ಲಿ ಇಲ್ಲಿ ತಂದ್ಬಿಡ್ತೀವಿ. ಶಾಸ್ತ್ರ ಹೇಳ್ತದೆ ಉಪ್ಪನ್ನು ಮತ್ತು ಕಬ್ಬಿಣವನ್ನು, ಉಪ್ಪು ಮತ್ತು ಕಬ್ಬಿಣವನ್ನು ಈ pitrupaksha ಗಳಲ್ಲಿ ಮನೆಗೆ ತರಬಾರ್ದು ಅಂತ ಹೇಳ್ತೇವೆ. ದರಿದ್ರ ಬರ್ತದೆ, ಅಂದರೆ ಪಿತೃಶಾಪಕ್ಕೆ ಗುರಿಯಾಗ್ತವೆ. ಉಪ್ಪು ಮತ್ತು ಕಬ್ಬಿಣವನ್ನು ಮನೆಗೆ ತರಕ್ಕೆ ಹೋಗಬೇಡಿ, ಅದರಿಂದ ಒಳ್ಳೆಯದಾಗತ್ತೆ. ಇವತ್ತಿನ ಎಲ್ಲ ಸಮಾಜದಲ್ಲಿ ಏನಾಗಿದೆ, ನಾನು ಸ್ವಾಮಿ ನಾನು ಪಿತೃದು ಹಾಂ ನಾನು ಮಾಡಿಸಿದ್ದೀನಿ ಸ್ವಾಮಿ, ನಾನು ಪಿತೃ ನಾನು ಏನೇನು ಮಾಡಿಸಿದ್ಯಪ್ಪ, ನಾರಾಯಣ ಬಲಿ ಮಾಡಿಸಿದ್ದೀವಿ, ಎಲ್ಲ ಥರದ ಪಿತೃಗಳ ಸಂಬಂಧವಾದಂಥ ಕಾರ್ಯವನ್ನು ಮಾಡಿಸಿದ್ದೀವಿ ಅಂತ ಹೇಳ್ತಾರೆ. ಆದರೆ ಕ್ರಮಬದ್ಧವಾಗಿ ಮಾಡ್ತಕ್ಕಂಥ ಕಾರ್ಯ ಇರಬೇಕು. ನಾಗನಿಗಾಗಲಿ ಪಿತೃಗಳಿಗಾಗಲಿ ಮಡಿಯಿಂದ, ಅಂದರೆ ಅದು ಯಾವ ಥರ ಕ್ರಮ ಇದೆಯೋ ಅದನ್ನು ಮಾಡುವಂಥ ಮಾಡಿದರೆ ಮಾತ್ರ ಅದ್ರ ಫಲ ಸಿಗುತ್ತೆ. ನಾವು ಇವತ್ತಿನ ಇದರಲ್ಲಿ ಹೇಗೆ ಮಾಡಿಸಿದೀವಿ ಸ್ವಾಮಿ ಅಂದರೆ ಸಿಕ್ಕೋದಲ್ಲ. ಹಾಗಾಗಿ ನಾವು ನಿಮಗೇನಾದರೂ ಪಿತೃದೋಷಗಳಿತ್ತು ಅಂತಂದರೆ, ಪಿತೃ ಕಾರ್ಯ ಮಾಡಬೇಕು ಅಂತ ನಿಮ್ಮ ಅನುಕೂಲಗಳಿತ್ತು ಅಂತಂದಾಗ ನಮ್ಮ ಚಾನಲ್ನ ಸಂಪರ್ಕಿಸಿ. ನಿಮಗೆ ಕ್ರಮಬದ್ಧವಾಗಿ, ಅಂದರೆ ಅದು ಒಂದು ಕ್ರಮ ಇದೆ. ನಾಗನ ಪೂಜೆ ಮಾಡಬೇಕು ಅಂದರೂ ಅಷ್ಟೇ, ಪಿತೃಗಳನ್ನು ಪೂಜೆ ಮಾಡಬೇಕು ಅಂದರೂ ಅಷ್ಟೇ, ಕ್ರಮಬದ್ಧವಾಗಿ ಮಾಡಬೇಕು ಅಂತ ಹೇಳ್ತಾರೆ. ಶ್ರದ್ಧಾನ್ ಲಭತೆ ಲಾಭ, ಶ್ರದ್ಧೆಯಿಂದ ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಹಾಗಾಗಿ ನಿಮಗೆ ಆ ಥರ ದೋಷಗಳು ಇತ್ತು ಅಂತಂದಾಗ ನಮ್ಮ ಚಾನಲನ್ನು ಸಂಪರ್ಕಿಸಿ. ನಿಮಗೆ ಕ್ರಮಬದ್ಧವಾಗಿ ನಿಮ್ಮ ಪಿತೃಗಳ ಶಾಂತಿಯನ್ನು ಮಾಡಿಸ್ತಕ್ಕಂಥದ್ದು, ನಾರಾಯಣ ಬಲಿಯನ್ನು ಮಾಡ್ತಕ್ಕಂಥದ್ದು, ಪಿಂಡ ಪ್ರದಾನವನ್ನು ಮಾಡ್ತಕ್ಕಂಥದ್ದು, ತಿಲ ತರ್ಪಣವನ್ನು ಮಾಡ್ತಕ್ಕಂಥದ್ದು ನಾವು ಮಾಡಿಸ್ಕೊಡ್ತೇವೆ. ನಿಮ್ಮನ್ನು ನಮ್ಮನ್ನು ಸಂಪರ್ಕ ಮಾಡಿ. ಈ ಪಿತೃದೋಷಗಳಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲ ಬಗೆಹರಿಲಿ ಅಂತ ಹೇಳಿ ನರಸಿಂಹರನ್ನು ಪ್ರಾರ್ಥನೆ ಮಾಡೋಣ. ಒಳ್ಳೆಯದಾಗಲಿ, ಶುಭ ಆಗಲಿ.